ಇವಾಗ ನೀವು ನೋಡ್ತಾ ಇದ್ದೀರಾ Bajaj Pulsar N125. ಈ ಬೈಕ್ ನಮಗೆ ಎರಡು ವೇರಿಯಂಟ್ ಅಲ್ಲಿ ಸಿಗುತ್ತೆ. ಒಂದು ಬ್ಲೂಟೂತ್ ವೇರಿಯಂಟ್ ಆದ್ರೆ ಇನ್ನೊಂದು ಬ್ಲೂಟೂತ್ ಇಲ್ದಿರೋ ವೇರಿಯಂಟು, ಅದೇ ಬೇಸ್ ವೇರಿಯಂಟು. ಎರಡೇ ವೇರಿಯಂಟು, ಬೇಸ್ ವೇರಿಯಂಟು, ಇನ್ನೊಂದು ಬ್ಲೂಟೂತ್ ವೇರಿಯಂಟು. ಬ್ಲೂಟೂತ್ ವೇರಿಯಂಟ್ ಅಲ್ಲಿ ನಮಗೆ ಎರಡು ಚೇಂಜಸ್, ಮೂರು ಚೇಂಜಸ್ ಇರುತ್ತೆ. ಮೂರು ಚೇಂಜಸ್ ಇದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬ್ಲೂಟೂತ್ ವೇರಿಯಂಟಲ್ಲಿ ಇಷ್ಟು ದೊಡ್ಡದಾದ ಒಂದು ಡಿಜಿಟಲ್ ಡಿಸ್ಪ್ಲೇ ಸಿಗುತ್ತೆ. ಅದಾದ ನಂತರ 110 ಸೆಕ್ಷನ್ ಟೈರ್ ಸಿಗುತ್ತೆ. ಮತ್ತು ಕಲರ್ಗಳು ಬೇರೆ ಬೇರೆ ಥರ ಸಿಗುತ್ತೆ ಬ್ಲೂಟೂತ್ ವೇರಿಯಂಟಲ್ಲಿ. ಅದೇ ಬೇಸ್ ವೇರಿಯಂಟಲ್ಲಿ ಕಲರ್ಗಳು ಬೇರೆ ಬೇರೆ. ಈ ಡಿಸ್ಪ್ಲೇ ಏನಿರುತ್ತೆ ಅದು ನಮಗೆ ಚಿಕ್ಕದಾಗಿ ಸಿಗುತ್ತೆ. ಅದಾದ ನಂತರ ರೇರ್ ಟೈರ್ ನಮಗೆ ಇದರಲ್ಲಿ 110 ಸಿಕ್ಕಿದ್ರೆ ಅದರಲ್ಲಿ 100 ಸೆಕ್ಷನ್ ಸಿಗುತ್ತೆ. ಈ ರೀತಿಯಾದ ಕೆಲವೊಂದು ಚೇಂಜಸ್ಗಳಿರುತ್ತೆ ಬ್ಲೂಟೂತ್ ವೇರಿಯಂಟ್ಗೂ ಬೇಸ್ ವೇರಿಯಂಟ್ಗೂ. ಇನ್ನು ಈ ಬೈಕ್ನ ಬೆಲೆ ಹೇಳೋದಾದರೆ 95,000ದಿಂದ 98,000 ಎಕ್ಸ್ ಶೋರೂಮ್ ಪ್ರೈಸ್. ಇನ್ನು ಆನ್ ರೋಡ್ ಪ್ರೈಸ್ ಬಂದು 1,18,000ದಿಂದ 1,25,000 ತನಕ ಇರುತ್ತೆ. ಇನ್ನು ಈ ಗಾಡಿ Pulsar N125 naked version ಗಾಡಿ ಇದು ಅಂತ ತಿಳ್ಕೊಬೇಕಾಗುತ್ತೆ. ಬೈಕ್ ಡಿಸೈನ್ನ ನಾವು ನೋಡ್ಬೋದು. ಇದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗದೇನೂ ಇರ್ಬೋದು. ತೀರಾ ಚಿಕ್ಕದಾಗಿದೆಯಲ್ಲ ಗುರು, ತೀರಾ ಸಣ್ಣದಾಗಿದೆಯಲ್ಲ ಗುರು. ಪೆಟ್ರೋಲ್ ಟ್ಯಾಂಕ್ ಎಲ್ಲ ನೋಡ್ಬೋದು ನೀವು, ಇಷ್ಟೇ ಇರೋದು ನಿಮಗೆ petrol tank. Fuel tank capacity ಬಂದು 9.5 ಲೀಟರ್ ಇರುತ್ತೆ. ತುಂಬ ಚಿಕ್ಕದಾಗಿದೆಯಲ್ಲ ಗುರು ಅಂತ ಸ್ವಲ್ಪ ಏಜ್ ಆಗಿರೋರು ಅನ್ಕೋಬೋದು. ಆದರೆ ಹುಡುಗರಿಗೆ ಈ ಒಂದು ಬೈಕ್ ಇಷ್ಟ ಆಗುತ್ತೆ. ಅದರಲ್ಲೂ ಕಾಲೇಜ್ಗೆ ಹೋಗುವಂಥ ಹುಡುಗರು, ಬಿಗಿನಿಯರ್ಗಳಿರ್ತಾರಲ್ಲ, ಅಂಥವ್ರಿಗೆ ಈ ಒಂದು ಬೈಕ್ ಸೂಕ್ತ ಅಂತ ಹೇಳ್ಬೋದು. ಇನ್ನು ಈ ಬೈಕ್ ತುಂಬಾ ತೂಕ ಇರೋದಿಲ್ಲ. 125 cc ಗಾಡಿ, 125 kgನೇ ಇರುತ್ತೆ. ಬ್ಲೂಟೂತ್ ವೇರಿಯಂಟ್ ಏನಿರುತ್ತೆ ಅದು 125 ಆದರೆ ಬೇಸ್ ವೇರಿಯಂಟ್ ಏನಿರುತ್ತೆ ಅದು 127 kg ಇರುತ್ತೆ. ತುಂಬ ತೂಕ ಇರೋದಿಲ್ಲ ಗಾಡಿ. ಸಿಟಿಯಲ್ಲಿ ಓಡಿಸೋದಕ್ಕೆ ಬೆಸ್ಟ್ ಗಾಡಿ ಇದು. ಸಂದಿಗುಂದಿಲೆಲ್ಲ ನುಕ್ಕೋ ಹೋಗ್ಬಿಡ್ಬೋದು. ಹೆಡ್ಲೈಟ್ ಡಿಸೈನ್ ಏನಿದೆ ತುಂಬ ಚೆನ್ನಾಗಿದೆ. ಆಕ್ಚುಲಿ NS 400 ಹೋಲ್ಸ್ಕೊಂಡ್ರೆ ಇದೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಹೆಡ್ಲೈಟ್ ಡಿಸೈನಲ್ಲಿ LED headlight ಆಗಿರುತ್ತೆ, ಹಾಲೋಜನ್ ಇಂಡಿಕೇಟರ್ಗಳು. ಟೇಲ್ನ ನಾವು ನೋಡೋದಾದರೆ ಟೇಲ್ ಸೆಕ್ಷನ್ ಬಂದು ನಾರ್ಮಲ್ ಪಲ್ಸರ್ಗೆ ಯಾವ ರೀತಿ ಬರುತ್ತೋ ಅದೇ ರೀತಿಯಾಗಿರುತ್ತೆ, ಸ್ವಲ್ಪ ಚೇಂಜಸ್ ಇರುತ್ತೆ. LED tail light, ಇಂಡಿಕೇಟರ್ಗಳು ನಾರ್ಮಲ್ ಹಾಲೋಜನ್ ಆಗಿರುತ್ತೆ. ಇನ್ನು ಈ ಸೀಟ್ ನೋಡ್ಬೋದು, ಅಡ್ವೆಂಚರ್ ಬೈಕ್ ಇರುತ್ತಲ್ಲ ಈ ರೀತಿಯಾಗಿ ಟ್ಯಾಂಕಿಗೆ ಹೋಗಿ ಕಚ್ಕೊಂಡಿರುತ್ತೆ, ಆ ರೀತಿಯಾದ ಸೀಟ್ ಇದು. ಹಂಗಾಗಿ ರೈಡರ್ಗೆ ಕಂಫರ್ಟ್ ಆದ ಒಂದು ಫೀಲ್ನ ಕೊಡುತ್ತೆ. ಇನ್ನು ಸೀಟ್ ಕುಷನಿಂಗ್ನ ನಾವು ನೋಡ್ಬೋದು, ತುಂಬ ಸಾಫ್ಟ್ ಆಗಿದೆ. ಪಿಲಿಯನ್ಗೂ ಕೂಡ ತುಂಬ ಕಂಫರ್ಟ್ ಆದ ಸೀಟನ್ನು ಕೊಟ್ಟಿದ್ದಾರೆ. ಇನ್ನು ಸೀಟ್ ಹೈಟ್ನ ನಾವು ನೋಡೋದಾದ್ರೆ 795 mm ಇರುತ್ತೆ. ಗ್ರೌಂಡ್ ಕ್ಲಿಯರೆನ್ಸ್ನ ನೀವು ಕೇಳಲೇಬೇಡಿ, ಅಡ್ವೆಂಚರ್ ಬೈಕ್ ಇರೋ ಥರ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿನೇ ಇದೆ. ಈ ಬಜಾಜ್ ಅವನು ಈ ಥರ ಒಂದು 125 cc, 150 cc, 110 cc ಈ ಬೈಕ್ಗಳಿಗೆಲ್ಲ ಜಾಸ್ತಿ ಗ್ರೌಂಡ್ ಕ್ಲಿಯರೆನ್ಸ್ ಕೊಡ್ತಾನೆ ಗುರು.
ಅದೇ 200 cc, 400 cc ಬೈಕಿಗೆ ಗ್ರೌಂಡ್ ಕ್ಲಿಯರೆನ್ಸೇ ಕೊಡಲ್ಲ. ಇದರಲ್ಲಿ ನಾವು 198 mm ಗ್ರೌಂಡ್ ಕ್ಲಿಯರೆನ್ಸ್ನ ನಾವು ನೋಡ್ಬೋದಾಗಿರುತ್ತೆ. ಇನ್ನು ಇಂಜಿನ್ ವಿಚಾರಕ್ಕೆ ಬರೋದಾದರೆ 124.58 ccಯ ಇಂಜಿನ್ ಇದಾಗಿರುತ್ತೆ. Air cooled single spark 2 valve FI engine ಆಗಿರುತ್ತೆ. 12 BHP 11 Newton metre ಟಾರ್ಕ್ನ ನಾವಿಲ್ಲಿ ನೋಡ್ಬೋದು. 5 ಸ್ಪೀಡ್ ಗೇರ್ ಬಾಕ್ಸ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಫ್ರಂಟ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಆಗಿರುತ್ತೆ. ಇದು ಗೊತ್ತಾಗಲ್ಲ ನಿಮಗೆ USTನ ಇಲ್ಲ ಟೆಲಿಸ್ಕೋಪಿಕಾ ಅಂತ, ಹಂಗಾಗಿ ಇದು ಮುಚ್ಚಿಬಿಟ್ಟಿದ್ದಾರೆ ಕವರ್ ಪ್ರೊಟೆಕ್ಷನ್ಗೆ. ಅಡ್ವೆಂಚರ್ ಬೈಕ್ ಅನ್ನಲ್ಲ, ಯಾವುದೇ ಕಲ್ಲು ಗಿಲ್ಲು ಬಿದ್ದು ಏನೂ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೂ ಇರ್ಬೋದು, ಮತ್ತು ಡಿಸೈನ್ಗೂ ಕೂಡ ಇರ್ಬೋದು. ರೇರ್ ನಾವು ಮೋನೋ ಶಾಕ್ ಅಬ್ಸರ್ನ ನಾವಿಲ್ಲಿ ನೋಡ್ಬೋದು. ಇನ್ನು ಬ್ರೇಕ್ನ ವಿಚಾರಕ್ಕೆ ಬರೋದಾದರೆ ನೀವು ನೋಡ್ಬೋದು, ಫ್ರಂಟ್ ಡಿಸ್ಕ್ ಬ್ರೇಕ್ ಇರುತ್ತೆ, 240 mm disc brake. Rear ಬಂದು ಡ್ರಮ್ ಇರುತ್ತೆ, 130 mm drum with CBS, ABS ಇಲ್ಲ, CBS ಇರುತ್ತೆ. ABS ಬೇಕಾಗಿತ್ತು, ಅದು ಈ ಗಾಡಿಯಲ್ಲಿಲ್ಲ. 125 cc ಬೈಕಿಗೂ ABS ಬೇಕು ಗುರು, ಅದು ಕೂಡ ಸ್ಕಿಡ್ ಆಗುತ್ತೆ, ಅದರಲ್ಲೂ ಕೂಡ ಬಿದ್ದಿದ್ದಾರೆ ಜನ. ಆದರೆ ಈ ಬೈಕಲ್ಲಿ ಅದಿಲ್ಲ. ಅದೊಂದು ಈ ಒಂದು ಬೈಕ್ನ ಮೈನಸ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ದುಡ್ಡಿದ್ರೂ ABS ಇರೋ ಬೈಕ್ನ ತೊಗೊಳಕ್ಕೆ ಜನ ಇಷ್ಟಪಡ್ತಾರೆ. ಇನ್ನು ಫ್ರಂಟ್ ಟೈರ್ ಬಂದು 80/100 17 ಇಂಚ್ ಟೈರ್ ಎರಡೂ ವೇರಿಯಂಟಲ್ಲೂ. ರೇರ್ ಮಾತ್ರ 110 ಸೆಕ್ಷನ್ ಹಾಗೂ 100 ಸೆಕ್ಷನ್ ಅಂತ ಎರಡು ಬೇರೆ ಬೇರೆ ಥರ ಇರುತ್ತೆ. ಇದಕ್ಕೆ ಅಂದರೆ ಬ್ಲೂಟೂತ್ ವೇರಿಯಂಟ್ಗೆ 110/80 17 ಇಂಚ್ ಟೈರ್ ಆಗಿರುತ್ತೆ. ಬೇಸ್ ವೇರಿಯಂಟಲ್ಲಿ 100/90 17 ಇಂಚ್ ಟೈರ್ ಆಗಿರುತ್ತೆ. ಎಲ್ಲವೂ ಕೂಡ ಟ್ಯೂಬ್ಲೆಸ್ ಟೈರ್ಗಳು. ಇನ್ನು ಅಂಡರ್ ಬೆಲ್ಲಿ ಎಕ್ಸಾಸ್ಟ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಇದು ಈ ಒಂದು ಬೈಕ್ನ ಚಿತ್ರಣ. 125 ccಯಲ್ಲಿ ಬೈಕ್ ಬೇಕಿತ್ತು ಬಜಾಜ್ಗೆ. ಆಲ್ರೆಡಿ ಒಂದು Pulsar 125 ಇದೆ. ಇನ್ನೊಂದು ಬೈಕು ಜನರನ್ನ ಆಕರ್ಷಣೆ ಮಾಡೋದಕ್ಕೆ, ತಪ್ಪಿದ್ರೆ ಹುಡುಗರನ್ನ ಆಕರ್ಷಣೆ ಮಾಡೋದಕ್ಕೆ ಬೇಕಾಗಿತ್ತು, ಅದು ಇದು. ಬ್ಲೂಟೂತ್ ಕನೆಕ್ಟಿವಿಟಿ ಇರೋದ್ರಿಂದ SMS, ಕಾಲ್, ನೋಟಿಫಿಕೇಷನ್ಗಳು ಏನೇ ಬಂದರೂ ಗೊತ್ತಾಗುತ್ತೆ. ಕನೆಕ್ಟಿವಿಟಿ ಇದ್ದರೆ, ನಿಮ್ಮ ಫೋನಿಗೂ ಅಲ್ಲಿಗೂ ಕನೆಕ್ಷನ್ ಇದ್ದರೆ ಅದು ಗೊತ್ತಾಗುತ್ತೆ, ಇಲ್ಲ ಅಂದರೆ ಗೊತ್ತಾಗಲ್ಲ. ಬನ್ನಿ ಹಂಗಾದ್ರೆ ಗಾಡಿ ಓಡಿಸೋಣ. ಈ ಒಂದು ಕಲರ್ನಲ್ಲಿ ಈ ಗಾಡಿ ಚೆನ್ನಾಗಿ ಕಾಣ್ತಿದೆ ಅಲ್ಲ, ಯೆಲ್ಲೋ ಪ್ಲಸ್ ಗ್ರೇ ಮಿಕ್ಸು. ಬನ್ನಿ ಗಾಡಿ ಓಡಿಸೋಣ. ಓಡಿಸೋದಕ್ಕೆ ಈ ಗಾಡಿ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ನಿಮ್ಗೆ ಈ ಗಾಡಿ ಓಡಿಸಿದ್ರೆ ಏನೋ ಒಂಥರ ಫೀಲ್ ಗುರು. ಮತ್ತು ಇಲ್ಲಿ ನೋಡಿ ಕಂಫರ್ಟ್ ಲೆವೆಲ್ ಏನಿದೆ ಅಂತಂದರೆ, ಇಲ್ಲಿ ಸೀಟ್ ಇದೆ, ಇಲ್ಲಿ ಟ್ಯಾಂಕ್ ಇದೆ. ನಮ್ಮ NS 200 ಏನಿದೆ ಅಂತಂದರೆ ಹಿಂಗಿದೆಯಲ್ಲ, ಬ್ರೇಕ್ ಹಾಕಿದ ತಕ್ಷಣ ಹೋಗಿ ಹೊಡಿಯುತ್ತೆ ಟ್ಯಾಂಕ್ಗೆ, ಹಂಗೆ ಹೋಗಿ ಸ್ವಲ್ಪ ಏಟಾಗುತ್ತೆ. ಈ ಗಾಡೀಲಿ ಆ ಥರ ಸೀನ್ ಇಲ್ಲ. ಫ್ಯೂಲ್ ಟ್ಯಾಂಕ್ನ ನೀವು ನೋಡ್ಬೋದು, ಚಿಕ್ಕದಾಗಿದೆ. ಈ ಗಾಡಿನೇ ಸಣ್ಣದಾಗಿದೆ ಗುರು. 125 kg ಇರುತ್ತೆ, ನಿಮ್ಗೆ ಏನು ವೆಯ್ಟ್ ಅನ್ಸಲ್ಲ. ಸಿಟಿಯಲ್ಲಂತೂ ಓಡಾಡೋದಕ್ಕೆ ಬೆಸ್ಟ್ ಗಾಡಿ ಇದು. 125 ccಯಲ್ಲಿ ಮಾರ್ಕೆಟಲ್ಲಿ ಬೇರೆ ಬೇರೆ ಗಾಡಿಗಳಿದ್ದಾವೆ. ಆ ಗಾಡಿಗಳಿಗಿಂತ ಈ ಗಾಡಿ ಸ್ಪೆಷಲಾಗಿ ಕಾಣುತ್ತೆ ನಿಮಗೆ. ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಲ್ಲ, ಸ್ಪೆಷಲಾಗಿ ಕಾಣುತ್ತೆ, ವಿಚಿತ್ರವಾಗಿ ಕಾಣುತ್ತೆ ಅಂತಂದರು ಅಂದ್ಕೊಳ್ಳಿ. ಯಾಕಂತಂದರೆ ನಿಮಗೆ ರೈಡರ್ ಗಾಡಿ ಇದೆ, ಅದು ಬಿಟ್ಟರೆ ಎಕ್ಸ್ಟ್ರೀಮ್ 125 ಇದೆ. ನಿಮಗೆ ಎಕ್ಸ್ಟ್ರೀಮಾಗಿ ಕಾಣುತ್ತೆ ಅದು 125 cc ಗಾಡಿಗಳಲ್ಲಿ. ಅದಾದ ನಂತರ ನಿಮಗೆ ಸ್ಪೆಷಲ್ ಗಾಡಿ ಬೇಕು ಅಂತಂದರೆ ಇದನ್ನು ನೋಡ್ಬೋದು. ಇನ್ನು ಸಿಂಗಲ್ ಪೀಸ್ ಹ್ಯಾಂಡಲ್ ಬಾರ್ ನೋಡ್ಬೋದು.
ಪಕ್ಕಾ ನಿಮಗೆ ಶೋಲ್ಡರ್ ನೋವು ಅದು ಇದು ಏನೂ ಬರಲ್ಲ. ಅದಿನ್ನೂ ಈ ಕಡೆ ಇರಬೇಕಿತ್ತು, ಇನ್ನೂ ಮೇಲಿರಬೇಕಿತ್ತು ಆ ಥರ. ಅದಾದ ನಂತರ ಮಿರರ್ ವಿಸಿಬಿಲಿಟಿ ಕೂಡ ಚೆನ್ನಾಗಿದೆ, ಮಿರರ್ ಡಿಸೈನ್ ಕೂಡ ಚೆನ್ನಾಗಿದೆ. ಹಿಂದೆಗಡೆ ಬರ್ತಾ ಇರೋದು ಏನು ಅಂತ ನಿಮಗೆ ಸ್ಪಷ್ಟವಾಗಿ ಕಾಣುತ್ತೆ, ಯಾಕಂದರೆ ಅಷ್ಟೊಂದು ವೈಬ್ರೇಷನ್ ಇಲ್ಲ. ಏನರ ಮರಿಗಳು ವೈಬ್ರೇಷನ್ ಇದೆಯಾ ಅಂತ ನೋಡೋಣ, ಮತ್ತು ಬ್ರೇಕ್ ಹೇಗಿದೆ ಅಂತ ನೋಡೋಣ. ನಿಮಗೆ ವೈಬ್ರೇಷನ್ ಅಂತೂ ಕಡಿಮೆನೇ ಇದೆ ಗುರು. ಅದಾದ ನಂತರ ಬ್ರೇಕ್ನ ನಂಬೋಕ್ಕಾಗಲ್ಲ, ಯಾಕಂದರೆ ABS ಅಲ್ವಲ್ಲ, ಹಂಗಾಗಿ ನಿಧಾನಕ್ಕೆ ಹಿಡಿಬೇಕು. ರೇರ್ ಬ್ರೇಕ್ನ ಅಪ್ಲೈ ಮಾಡಿ, ಆ ಥರ ಫ್ರಂಟ್ ಬ್ರೇಕ್ನ ಅಪ್ಲೈ ಮಾಡ್ತೀನಿ. ಯಾಕಂದರೆ ಒಂದೇ ಬ್ರೇಕ್ನ ಅಪ್ಲೈ ಮಾಡಿದಾಗ ABS ಅಲ್ದಿರೋ ಗಾಡಿ ದಬಾಕೊಳ್ಳೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಕೆಳಗಡೆ ಮರಳು ತಪ್ಪಿದ್ರೆ, ವೆಟ್ಟಿದ್ರೆ ಆ ರೀತಿ ರೋಡ್ಗಳು ನಿಮಗೆ ಗೊತ್ತಿರೋಲ್ಲ ಮುಂದೆ ಏನಿದೆಯೋ ಅಂತ. ಹಂಗಾಗಿ ABS ಅಲ್ದಿರೋ ಗಾಡಿಗಳನ್ನ ನೀವು ಎರಡೂ ಬ್ರೇಕ್ನ ಅಪ್ಲೈ ಮಾಡಿಬಿಟ್ಟು ನಿಲ್ಲಿಸ್ಬೇಕಾಗತ್ತೆ. ಆದರೆ ವೈಬ್ರೇಷನ್ ಇಲ್ಲ ಗುರು ಗಾಡೀಲಿ, ಚೆನ್ನಾಗಿದೆ ಗುರು. 125 ccಯಲ್ಲಿ ಈ ಗಾಡಿ ಬೆಸ್ಟ್ ಅಂತ ಹೇಳ್ಬೋದು. ಮೈಲೇಜ್ ನಿಮಗೆ 9.5 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ, ಪ್ರತಿ ಲೀಟರ್ಗೆ ನಿಮಗೆ 55ರಿಂದ 60, 55 ಸಿಗಲಿ ಬಿಡು ಗುರು ಸಿಟಿಯಲ್ಲಿ. ಯಾಕಂದರೆ ಇದನ್ನು ಜಾಸ್ತಿ ಸಿಟಿಯಲ್ಲೇ ಓಡಾಡಿಸ್ಬೇಕು, ತುಂಬ ದೂರ ತಗೋಗಕ್ಕಾಗಲ್ಲ ಅಂತಂದರೆ ಈ ಬೈಕು ಅದಕ್ಕೆ ಮಾಡಿಲ್ಲ ಗುರು. ತುಂಬ ದೂರ ಅಂತಂದರೆ 150-200 ಕಿಲೋಮೀಟ್ರು ಈ ರೀತಿ ಓಡಾಡ್ಬೋದು. ತುಂಬ ದೂರ ಓಡಾಡಿದ್ರೆ ನಿಮಗೆ ಕೆಲವೊಂದು ಪೇನ್ಗಳು ಬರೋ ಸಾಧ್ಯತೆಗಳಿರುತ್ತೆ, ಸ್ಪೀಡ್ ಮ್ಯಾಟ್ರ್ ಆಗುತ್ತೆ ಅವಾಗ. ತುಂಬ ದೂರ ಹೋದಾಗ ನಿಮಗೆ ಸ್ಪೀಡ್ ಇಲ್ಲ ಅಂತಂದರೆ ಗಾಡಿ ಕುತ್ಕೊಂಡು ಕುತ್ಕೊಂಡು ನಿಮ್ಮ ನೋವು ಬರುತ್ತೆ. ಹಂಗಾಗಿ ಸ್ಪೀಡ್ ಮ್ಯಾಟ್ರ್ ಆಗೋ ಕಾರಣ ಈ ಗಾಡಿ ಸೂಕ್ತ ಅಲ್ಲ ಲಾಂಗ್ ರೈಡ್ಗೆ. ಹಂಗಾಗಿ ಈ ಗಾಡಿ ಏನಿದೆ ನಿಮಗೆ ಸಿಟಿಯಲ್ಲಿ ಓಡಾಡೋದಕ್ಕೆ, ಹಿಂಗೆ ನುಗ್ಸಾಡೋದಕ್ಕೆ ತುಂಬ ಚೆನ್ನಾಗಿದೆ ಈ ಗಾಡಿ. ಬ್ರೇಕೆಲ್ಲ ಚೆನ್ನಾಗಿದೆ ಗುರು. CBS ಆದ ಕಾರಣ ನಾನು ಹೇಳಿದ್ನಲ್ಲ ಆವಾಗಲೇ, ಎರಡೂ ಬ್ರೇಕ್ನ ಅಪ್ಲೈ ಮಾಡೋ ಅವಶ್ಯಕತೆ ಸ್ವಲ್ಪ ಕಡಿಮೆ ಬರ್ಬೋದು. ಯಾಕಂದರೆ ರೇರ್ ಬ್ರೇಕ್ನ ಅಪ್ಲೈ ಮಾಡಿದ್ರೆ ಫ್ರಂಟ್ ಬ್ರೇಕು ಕೂಡ ಅಪ್ಲೈ ಆಗುತ್ತೆ ಸ್ವಲ್ಪ ಮಟ್ಟಿಗೆ. ನನಗೆ ಈ ಬೈಕಲ್ಲಿ ಎಲ್ಲ ಇಷ್ಟ ಆಯಿತು ಗುರು, ಒಂದು ಬಿಟ್ಟು ಅದೇ ABS ಇಲ್ಲ ಅನ್ನೋ ಒಂದು ಕಾರಣ ಬಿಟ್ಟರೆ ಈ ಗಾಡಿ ಓಡಿಸೋದಕ್ಕೆ ಚೆನ್ನಾಗಿದೆ. 125 cc category ಬೈಕುಗಳಲ್ಲಿ ಈ ಗಾಡಿ ಮೋಸ್ಟ್ಲಿ ನನಗೆ ಇಷ್ಟ ಆಗುತ್ತೆ. ಪಲ್ಸರ್ ಅನ್ನೋ ಒಂದು ನೇಮು ಕೂಡ ಇದೆ, ಯಾಕಂದರೆ ನನಗೆ ಪಲ್ಸರ್ ಅಂದರೆ ಇಷ್ಟ ಮೊದಲಿಂದನೂ. ಹಂಗಾಗಿ ಪಲ್ಸರ್ ಅನ್ನೋದೊಂದು ಅಟ್ಯಾಚ್ಮೆಂಟ್ ಇರುತ್ತೆ. ಅದಾದ ನಂತರ ಗಾಡಿ ಡಿಸೈನು ಕೂಡ ನನಗಿಷ್ಟ ಆಗೋ ರೀತಿಯೇ ಇದೆ. ಗೇರ್ ಶಿಫ್ಟಿಂಗು, ಕ್ಲಚ್ಚು ಇವೆಲ್ಲ ಸ್ಮೂತಾಗಿದೆ. ಹೊಸ ಗಾಡಿ ಹೋಗ್ತಾ ಹೋಗ್ತಾ ಗೊತ್ತಾಗಬೇಕು, ಇದರ ಹಣೆ ಬರಗಳು ಓನರು ಗೊತ್ತಾಗುತ್ತೆ ಹೊರತು ಒಂದಿನ ಗಾಡಿ ಓಡಿಸಿದ್ರೆ, ಅರ್ಧ ಗಂಟೆ ಗಾಡಿ ಓಡಿಸಿದ್ರೆ ಗೊತ್ತಾಗಲ್ಲ.
ಅವಾಗೆಲ್ಲ ABS ಇಲ್ಲ ಅಂದರೂ ಗಾಡಿನ ಓಡಿಸ್ತಾ ಇದ್ರು. ಇವಾಗ ABS ಇಲ್ಲ ಅಂತಂದರೆ ಗಾಡಿ ಓಡ್ಸೋಕ್ಕಾಗಲ್ಲ, ಯಾಕಂದರೆ ನಾವು ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ ಗುರು. ಹಂಗಾಗಿ ಇದಕ್ಕೆ ABS ಬೇಕಿತ್ತು. ನಾನು ದಬಾಕ ಬಿದ್ದಿದ್ನಲ್ಲ ABS ಇಲ್ದಿರೋ ಗಾಡೀಲಿ ಒಂದೇ ಸಲ ದಬಾಕ ಬಿದ್ದಿದ್ದು. ಅದೇ ರೀತಿಯಾಗಿ ಈ ಗಾಡಿಗೆ ಈಗ ABS ಕೊಡ್ಬೋದು ಗುರು. ಅವಾಗೇನೋ ABS ಬರ್ತಿರಲಿಲ್ಲ ಬಿಡಿ ಆ ಗಾಡಿಗಳಿಗೆ. ಈ ಗಾಡಿಗೆ ABS ಬರುತ್ತಲ್ವಾ, ABS ಹಾಕ್ಬೋದು. ಎಲ್ಲ ಗಾಡಿಗೂ ABS ಹಾಕಿ ಗುರು, ಪ್ರೈಸ್ ಜಾಸ್ತಿ ಮಾಡಿ ಪರವಾಗಿಲ್ಲ, ಒಂದು 5,000 ಸೇಫ್ಟಿ ಮುಖ್ಯ ಗುರು. ಅದೇ ABS ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ದಬಾಕೊಂಡ್ರೆ ಅವ್ನಿಗೆ ಎಷ್ಟು ನೋವಾಗುತ್ತೆ. ಮಂಡಿಗಳು ಫಸ್ಟು ನಾವು ಕೊಡೋದೇ ಮಂಡಿಗಳನ್ನ ಕೊಡ್ತೀವಲ್ವಾ, ಮಂಡಿಗೆ ಏನಾದ್ರು ಜಾಸ್ತಿ ಏಟೆ ಆಗ್ಬೋದು, ತಪ್ಪಿದ್ರೆ ಅವ್ನು ಆಪ್ರೇಷನ್ ಮಾಡಿಸ್ಕೊಳ್ಳೋ ಸ್ಥಿತಿಗೆ ಬರ್ಬೋದು. ಆ ಒಂದು ABS ಇಲ್ದಿರೋ ಕಾರಣ ನೋಡಿ ಎಲ್ಲೆಲ್ಲಿ ಕರ್ಕೊ ಹೋಗುತ್ತೆ, ಆಸ್ಪತ್ರೆ ಕರ್ಕೊ ಹೋಗುತ್ತೆ, ಮೆಡಿಕಲ್ ಶಾಪಿಗೆ ಕರ್ಕೊ ಹೋಗುತ್ತೆ, ಲ್ಯಾಬ್ ಕರ್ಕೊ ಹೋಗುತ್ತೆ, ಅದನ್ನು ಎಕ್ಸ್ರೇ ಮಾಡಿಸ್ಕೊಬನ್ನಿ ಅಂತಾರೆ, ಈ ಥರ ಎಲ್ಲದಕ್ಕೂ ಕರ್ಕೊ ಹೋಗುತ್ತೆ. ಅದೆಷ್ಟು ಖರ್ಚು ಮಾಡಿಸೋದೆ ಗೊತ್ತಾ ABS ಇಲ್ದೇ ಇರೋದು. ಹಂಗಾಗಿ ನೀವು ABSಗೆ ಹೋಗ್ಬಿಟ್ರೆ ನಿಮಗೆ ಎಷ್ಟೊಂದು ಬೀಳೋದು ಮಿಸ್ ಆಗ್ಬಿಡುತ್ತೆ. ಅದು 125cc ಬೈಕೇ ಆಗಲಿ, 100cc ಬೈಕೇ ಆಗಲಿ, ತುಂಬ ತುಂಬ ಒಂದು ಅಪಘಾತಗಳನ್ನ ಸಂಭವಿಸೋದು ನಿಲ್ಲಿಸುತ್ತೆ ABS. ಹಂಗಾಗಿ ABS ಇರೋ ಬೈಕುಗಳನ್ನ ತಗೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ. ರೋಡ್ಗಳು ಹಿಂಗಿರ್ತಾವಲ್ವಾ, ಮತ್ತು ನೋಡಿ ರೋಡ್ ಎಷ್ಟು ಚೆನ್ನಾಗಿದೆ ಅಲ್ಲ ಇದು. ಅದು ಅವಾಗಿಂದ ಮಾಡ್ತಾನೆ ಇದ್ದಾರೆ ಒಂದು 6 ತಿಂಗಳು 7 ತಿಂಗಳಿಂದ. ಇಲ್ಲೆಲ್ಲ ಹಿಂಗೆ ನೀರು ನಿಂತ್ಕೋಬೇಕು ನಮ್ಮ ಜನಕ್ಕೆ. ಈ ಥರ ಎಲ್ಲ ನೀರು ನಿಂತ್ಕೊಂಡು ಈ ಥರ ಎಲ್ಲ ಓಡಾಡಿ ಗಬ್ಬೆಬ್ಬಿಸ್ಬೇಕು. ಈಗ ನೋಡಿ ಲಾರಿಗಳು ಹೋಯ್ತಾ ಇರ್ತಾವ, ಲಾರಿಗಳು ಹೋಗಿರೋದಕ್ಕೇ ಕಾರಣ ಹಂಗೆ ಹಳ್ಳ ಬಿದ್ದಿರೋದು ಅಂತ ಅವರು ತಿಳ್ಕೊಬಿಟ್ಟವ್ರೆ. ಹಂಗಾಗಿ ನಾವು ರೋಡ್ ಮಾಡಿದ್ರು ನಾಳೆ ಲಾರಿಗಳು ಓಡಾಡ್ತವೆ, ಆವಾಗಲೂ ತಿರ್ಗಾ ಹಂಗೆ ಹಳ್ಳ ಆಗುತ್ತೆ, ಯಾಕೆ ರೋಡ್ ಮಾಡಬೇಕು ಅಂತ ಅವ್ರದ್ದು ಒಂದು ರೀತಿ, ಅವ್ರ ವ್ಯೂ ಪಾಯಿಂಟಲ್ಲಿ ನೋಡಿದ್ರೆ ಅದು ಸರಿನೇ ಗುರು. ಲಾರಿಗಳು ಓಡಾಡ್ತಾನೆ ಇರ್ತವೆ, ಆ ರೋಡ್ ಮಾಡದೇ ಇದ್ದರೆ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಆಗುತ್ತೆ, ಕೆರೆಯಲ್ಲಿ ಈಜಾಡ್ಬೋದು ನಾವು, ಹುಡುಗರೆಲ್ಲ ಡೈ ಬೀಳ್ಬೋದು, ಅದು ಅವ್ರ ಲೆಕ್ಕಾಚಾರ. ಓಕೆ, ಇದು Bajaj Pulsar N125. ಈ ಗಾಡಿನ ಓಡಿಸ್ಬೇಕು ಅಂತಂದರೆ ಬಜಾಜ್ ಶೋರೂಮಿಗೆ ಬರ್ಬೋದು ನೀವು. ನಂದಾ ಟ್ಯಾಕೀಸ್ ಹತ್ರ ಇರುತ್ತೆ, ನಂದಾ ಟ್ಯಾಕೀಸಲ್ಲಿತ್ತು, ಈಗ ಹೊಡೆದಾಕ್ಬಿಟ್ಟವ್ರೆ. ದೊಡ್ಡ ಆಸ್ಪತ್ರೆ ಹತ್ರ ಇದೊಂದೇ ಇರೋದು ಗುರು ಬಜಾಜ್ ಶೋರೂಮು. ಇಲ್ಲಿಗೆ ಬರ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸೋಣ.